Hi friends, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2023ರಲ್ಲಿ ಏನೆಲ್ಲ ಕನಸುಗಳನ್ನ ಕಂಡಿದ್ದೀರಾ, ನೆರವೇರಿಸ್ಕೊಂಡಿದ್ದೀರಾ, ಅಥವಾ ಅದು ಇನ್ನೂ ನೆರವೇರಿಲ್ಲ ಅಂದರೆ ಅದಕ್ಕೆ ತಕ್ಕಂತೆ ಶ್ರಮವನ್ನು ಪಟ್ಟು ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಿಮಗೆ ದೇವರು ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಡಲಿ. 2024ಕ್ಕೆ ಸ್ವಾಗತ. ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷವನ್ನು ತಂದು ಕೊಡುತ್ತೆ. ಆದರೆ ಕ್ಯಾಲೆಂಡರ್ನ ನಾವು ಚೇಂಜ್ ಮಾಡಬೇಕು ಅಂದರೆ 2023ರಿಂದ 24ಕ್ಕೆ ಜನವರಿ ನಮಗೆ ಶುಭೋದಯವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಈ ಹೊಸ ವರ್ಷವನ್ನು ನಾವು ಅನೇಕ ವಿಷಯಗಳಿಂದ ತಿಳ್ಕೊಳ್ತೀವಿ, ಪಡ್ಕೋತೀವಿ, ಕಳ್ಕೊತೀವಿ, ಎಲ್ಲವೂ ಕೂಡ ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ 2023ರಲ್ಲಿ ನಾನು ಏನೇನು ಅಂದ್ಕೊಂಡೆ ಎಲ್ಲವನ್ನು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಕೆಲವೊಂದನ್ನು ಕಳ್ಕೊಂಡೆ, ಕೆಲವೊಂದನ್ನು ಪಡ್ಕೊಂಡು ಕೂಡ ಇದ್ದೀನಿ. ಕೆಲವೊಂದು ಅಂದ್ಕೊಂಡೇ ಇರಲಿಲ್ಲ, ಅದು ಬಹಳಷ್ಟು ಆಯಿತು. ಹಾಗಾಗಿ ಎಲ್ಲದೂ ಕೂಡ 2023ರಲ್ಲಿ ಆಗಿದೆ. ಬಟ್ ಇನ್ನೂ ಸಾಕಷ್ಟು ಕೂಡ ನಾನು ಪಡ್ಕೋಬೇಕಾಗಿರೋದು 2024ರಲ್ಲಿ. ಹಾಗಾಗಿ ನನ್ನ ಆಸೆಗಳು ಏನಿದೆ ಅದು ಈಡೇರಿಸ್ಕೊಳ್ಳೋದಕ್ಕೆ ನಾನು ಸಾಕಷ್ಟು ಪ್ರಯತ್ನವನ್ನು ಪಡ್ತೀನಿ. ಹಾಗಾಗಿ ದೇವರು ಕೂಡ ನಿಮಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಹೊಸ ವರ್ಷ ಶುರುವಾಗ್ತಿರೋದ್ರಿಂದ ಸ್ವಲ್ಪ ಗ್ರೂಮಪ್ ಇದ್ದೇ ಇರುತ್ತೆ. ಹೇರ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ನಮ್ಮ ಪಾಪುನ ಕರ್ಕೊಂಡು ಹೋಗಿದ್ದೆ. ಸೊ ಬ್ಯೂಟಿ ಪಾರ್ಲರ್ಗೆ ಹೆಣ್ಮಕ್ಳು ಹೋದ್ಮೇಲೆ ಗೊತ್ತಲ್ಲ, ಒಂದು 500 ರುಪೀಸ್ ಅಂತೂ ಖರ್ಚು ಆಗೇ ಆಗುತ್ತೆ. ಅವಳಿಗೆ ಆ್ಯಕ್ಚುಲಿ ಹೇರ್ ಕಟ್ ಮಾಡಿಸೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಅದಕ್ಕೋಸ್ಕರ ಹೋಗಿ ಹೇರ್ ಕಟ್ ಮಾಡಿಸಿ ಅವಳಿಗೆ ಏನೇನು ಬೇಕೋ ಸೊ ಅಕ್ಸೆಸರೀಸ್ ಅವೆಲ್ಲ ತೊಗೊಂಡು ಫೈನಲಾಗಿ ಮನೆಗೆ ಬಂದಾಯಿತು. ಮನೆಗೆ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ಆಗಿತ್ತು, ಆಲ್ರೆಡಿ 5:30 ಏನೋ ಆಗಿತ್ತು. ಅವಳಿಗೆ ಸ್ವಲ್ಪ ಈ ರೀತಿ ಎಲ್ಲ ಮಾಡಿಸಿದ್ಮೇಲೆ ಅವಳಿಗೆ ಸ್ವಲ್ಪ ಫೋಟೋಶೂಟು, ಫೋಟೋ ತೆಗಿಬೇಕು, ವೀಡಿಯೋ ತೆಗಿಬೇಕು, ಅದೆಲ್ಲ ಇಷ್ಟ ಅವಳಿಗೆ. ಹಾಗಾಗಿ ನಾನೇ ಫೋಟೋ ತೆಗಿತಾ ಇದ್ದೆ. ಆ್ಯಂಡ್ ಫೋಟೋ ಅಂದ್ಬಿಟ್ಟು ವೀಡಿಯೋನೂ ಕೂಡ ಮಾಡಿಕೊಂಡೆ. ಈವ್ನಿಂಗ್ ಆಗ್ತಾಯಿದೆ, ನೋಡ್ತಾ ಇದ್ದೀರಾ. ಇದೇ ಅವ್ರ ಸ್ಕೂಲು, ಸ್ಕೂಲ್ ಹತ್ರನೇ ಹೋಗಬೇಕು, ಸ್ಕೂಲ್ ಹತ್ರನೇ ಬರ್ತಾಯಿದ್ದೀವಿ. ಸೊ ಈವ್ನಿಂಗ್ ಆಗ್ತಿದ್ದಿದ್ದರಿಂದ ನನಗೆ ನೈಟ್ ಏನು ಮಾಡೋದು ಅನ್ನೋದು ತಲೇಲಿ ಬಂತು. ಸೊ ಹಾಗಾಗಿ ಇವಾಗ ಏನಾದರೂ ಹೋದ ತಕ್ಷಣ ಮಾಡಬೇಕು. ಆ್ಯಂಡ್ ಇದ್ರ ಜೊತೆಗೆ ಬಹಳಷ್ಟು ದಿನದಿಂದ ನನಗೆ ಬೆಣ್ಣೆ ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಈ ವರ್ಷದಲ್ಲಿ ಸ್ವಲ್ಪ ಸ್ವಲ್ಪ ಬೆಣ್ಣೆ ತಿಂದೇ ಇರಲಿಲ್ಲ. ಆಲ್ಮೋಸ್ಟು 4-5 ಮಂತ್ಸೇ ಆಗಿತ್ತು ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ನಮ್ಮ ಅಮ್ಮ ಅವ್ರ ಮನೇಲಿ ತಿಂದಿದ್ದು, ಮತ್ತು ತಿನ್ನೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಸೊ ಕೆನೆ ಸ್ವಲ್ಪ ಸ್ವಲ್ಪ ಎತ್ತಿಡ್ತಾ ಇದ್ನಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿಟ್ಟು ಮತ್ತೆ ಅದನ್ನು ಬೆಣ್ಣೆ ತೆಗೆದಾಗ ಆ ಬೆಣ್ಣೆ ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಅಟ್ಲೀಸ್ಟು ತುಂಬ ದಿನದ ಮೇಲೆ ಫ್ರೆಶ್ ಆಗಿರೋದು ಈ ರೀತಿ ಬಟರ್ ತಿಂದಾಗ ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಮನೇಲೇ ಮಾಡಿಕೊಂಡ್ರೆ ಇನ್ನೂ ಸ್ಪೆಷಲ್ಲು. ಅದರಲ್ಲೂ ಈ ರೀತಿ ತಕ್ಷಣಕ್ಕೆ ಮತ್ತೆ ದೋಸೆ ಏನಾದ್ರು ತಿಂದ್ಬಿಟ್ರಂತೂ ಬೆಣ್ಣೆ ದೋಸೆ ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕೆನೆ ಇತ್ತಲ್ಲ ನೋಡಿ, ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಕೆನೆ, ಯಾಕಂದರೆ ನಮ್ಮನೆ ಹಸು ಹಾಲು ಏನಿದೆ ಅಷ್ಟು ತಿಕ್ಕಾಗಿಲ್ಲ. ಅಲ್ಲಿ ಕೆನೆ ನೋಡ್ತಿದ್ದೀರಾ, ಈ ತುಂಬ ಡಾರ್ಕ್ ಕಲರ್ಲಿ ಇದ್ದರೆ ಕೆನೆ ಸ್ವಲ್ಪ ಇದ್ರೂ ಕೂಡ ಬಟರ್ ಜಾಸ್ತಿ ಬರುತ್ತೆ. ಇದು ತುಂಬ ವೈಟ್ ಇದೆ, ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ. ಇದಕ್ಕೆ ಸ್ವಲ್ಪ ಮೊಸರಾಕಿ ಎತ್ತಿಡ್ತಾ ಇದ್ದೀನಿ. ಮಜ್ಜಿಗೆ ಇದ್ದರೆ ಮಜ್ಜಿಗೆನೇ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ನೀವು ಒಂದು 15 ದಿನ ಆದಮೇಲೆ ಕೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಬೆಣ್ಣೆ ತಕ್ಕೋಬಹುದು, ಚೆನ್ನಾಗಿ ಬರುತ್ತೆ. ಆಗಿನ ಕಾಲದಲ್ಲಿ ಎಲ್ಲನೂ ಕೂಡ ಮಾಡ್ತಾಯಿದ್ರು. ನಾನು ಸಮ್ ಟೈಮ್ಸ್ ಯಾವಾಗ ಕೆನೆ ಸಿಗುತ್ತೋ ಆ ಟೈಮಲ್ಲಿ ಮಾತ್ರ ಮಾಡೋದು. ಬಟ್ 2024 ಬರ್ತಾಯಿದೆ, ಬಟ್ ನನಗಂತೂ ಮನೇಲಿ ಏನೂ ಕೆಲಸಗಳಾಗ್ತಾಯಿಲ್ಲ. ಬಟ್ ಲಾಸ್ಟ್ ಟೈಮ್ ಎಲ್ಲ ನಾನು ಕೆಲವೊಂದು ಚೇಂಜಸ್ಗಳನ್ನ ಮಾಡ್ಕೊಂಡಿದ್ದೆ. ಈ ಸರಿ ಏನಾಗ್ತಿದೆ ಅಂದರೆ ಜಸ್ಟ್ ರಿಲ್ಯಾಕ್ಸ್ ಮಾಡೋಣ, ಮಲ್ಕೊಳ್ಳೋಣ, ಬೇರೆ ಏನೂ ಕೂಡ ಗ್ರೂಮಿಂಗ್ ಕೆಲಸಗಳಾಗ್ತಾಯಿಲ್ಲ. ಆಮೇಲೆ ಕೆಲಸಗಳು ನೋಡಿದಾಗಲೂ ಅನಿಸ್ತಾ ಇರುತ್ತೆ ಏನಾದರೂ ಚೇಂಜಸ್ ಮಾಡಬೇಕಿತ್ತು ಅಂತ. ಬಟ್ ಈ ಟೈಮಲ್ಲಿ ಟು ಬಿ ಹಾನೆಸ್ಟ್ ರೆಸ್ಟ್ ಬೇಕು. ಸೊ ರೆಸ್ಟು ಈ ವರ್ಷ ಮತ್ತು ನೆಕ್ಸ್ಟ್ ವರ್ಷ ತೊಗೊಂಡ್ರೆ ಆಲ್ಮೋಸ್ಟ್ ಲೈಫ್ ಲಾಂಗ್ ನಾವು ತುಂಬ ಚೆನ್ನಾಗಿರ್ಬೋದು. ಇದೇ ರೀತಿ ಹೊಸ ವರ್ಷಗಳು ಪ್ರತಿ ವರ್ಷ ಬಂದೇ ಬರುತ್ತೆ, ಆವಾಗ ಏನಾದ್ರು ಚೇಂಜಸ್ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಗೊತ್ತೇ ಇದೆ ಪ್ರತಿದಿನ ತರಕಾರಿ ಬೇಕು. ಬಟ್ ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಆ್ಯಂಡ್ ಕೋಲ್ಡ್ ಇರೋದ್ರಿಂದ ಮನೇಲಿ ಬೇಗ ತರಕಾರಿಗಳೇ ಖರ್ಚಾಗ್ತಾಯಿಲ್ಲ. ಏನಕ್ಕೂ ಕೂಡ ತರಕಾರಿನ ಬಳಸ್ತಾ ಇಲ್ಲ ಅಂತ ಹೇಳ್ಬೋದು. ತುಂಬ ದಿನ ತರಕಾರಿ ಬಳಸಲಿಲ್ಲ ಅಂದರೂ ಚೆನ್ನಾಗಿರೋದಿಲ್ಲ. ಈ ರೀತಿ ರೆಡ್ ಆನಿಯನ್ ಏನಿದೆ ಅದನ್ನಂತೂ ನಾನು ಇಷ್ಟನೇ ಪಡಲ್ಲ. ಯಾಕಂದರೆ ಒಂದು ಗ್ರೇವಿಗಾಗಲಿ ಸಾಂಬಾರ್ಗಾಗಲಿ ಅದು ಅಷ್ಟು ಟೇಸ್ಟು ಕೊಡೋದಿಲ್ಲ. ಉಪ್ಪಿಟ್ಟಿಗೆ ಹಾಕಿದ್ರು ಅಷ್ಟೇ ಅದು ರೆಡ್ ರೆಡ್ ಥರ ಇರುತ್ತೆ. ವಡೆ ಬೋಂಡ ಏನಾದ್ರು ಮಾಡಿದಾಗ ಕಲರು ಚೇಂಜಸ್ ಕೊಡುತ್ತೆ ಮತ್ತು ಟೇಸ್ಟು ಚೇಂಜಸ್ ಕೊಡುತ್ತೆ. ತುಂಬ ಜನಕ್ಕೆ ಈ ರೆಡ್ ಕಲರ್ ಆನಿಯನ್ನೇ ಇಷ್ಟ ಇರ್ಬೋದು, ಬಟ್ ನನಗೆ ಈ ಕಲರ್ ಆನಿಯನ್ ಇಷ್ಟ ಆಗಲ್ಲ. ಪ್ಯೂರ್ ವೈಟ್ ಇರುತ್ತೆ ನೋಡಿ, ಅದು ತಿಂದರೆ ತುಂಬ ಒಳ್ಳೆಯದು, ಯಾವಾಗಲೂ ಸಿಗೋದಿಲ್ಲ. ಬಟ್ ಇರೋದನ್ನು ಮೇಂಟೈನ್ ಮಾಡೋದಷ್ಟೇ. ಈಗ ಈರುಳ್ಳಿ ರೇಟ್ ಕೂಡ ಕಡಿಮೆ ಆಗ್ತಾಯಿದೆ. ಇವಾಗ ಸ್ಪೆಷಲಾಗಿ ನಾನು ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಚಿಕನ್ ತರಿಸಿದ್ದೀನಿ. ಸೊ ಸ್ಪೈಸಸ್ಗಳನ್ನೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಗರಂ ಮಸಾಲ ನಾನೇ ಹೋಮ್ ಮೇಡ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಏಲಕ್ಕಿ, ಜಾಪತ್ರೆ, ಮತ್ತು ಇಲ್ಲಿ ಅನಾನಸ್ ಹೂವು ಪ್ರತಿಯೊಂದು ಇಟ್ಕೊಂಡಿದ್ದೀನಿ. ಸೋಂಪು, ಜೀರಿಗೆ, ಲವಂಗ, ಚಕ್ಕೆ ಇವೆಲ್ಲ ಹಾಕಿ ಇವಾಗ ನಾನು ಧನ್ಯ, ಒಣಮೆಣ್ಸಿನ್ಕಾಯಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಜೊತೆಗೆ ನೀವು ಕಸ್ತೂರಿ ಮೇಥಿ ಇದ್ದರೆ ಅದನ್ನು ಸ್ವಲ್ಪ ಹಾಕೋಬಿಡಿ. ಎಲ್ಲನೂ ಹಾಕಿಬಿಟ್ಟು ಸಪ್ರೇಟಾಗಿ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಅಂದರೆ ಒಟ್ಟಿಗೆ ಹಾಕ್ಕೊಂಡು ಸಾಕು, ಚೆನ್ನಾಗೇ ಬರುತ್ತೆ. ಗರಂ ಮಸಾಲ ತುಂಬ ಅಂದರೆ ಕಡಿಮೆ ಉರಿ ಇಟ್ಟು ನೀವು ಇದನ್ನು ಹುರಿಬೇಕು. ಯಾಕಂದರೆ ಹೈ ಫ್ಲೇಮಲ್ಲಂತೂ ಬಳಸಿದ್ರೆ ಇದು ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚೆನ್ನಾಗಿ ಘಮ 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 ಅಂತ ಹುರಿಬೇಕು. ಇದು ಹುರಿತಾ ಇದ್ದಾಗ ಸ್ಮೆಲ್ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನೀವು ಮನೇಲಿ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ನಾನು ಕೂಡ ಟ್ರೈ ಮಾಡೋದು. ಬಟ್ ಇಲ್ಲಿ ಪುದೀನ ಕೊತ್ತಂಬರಿ ಜೊತೆಗೆ ಪಾಲಕ್ ಸೊಪ್ಪನ್ನ ಹಾಕ್ತಾಯಿದ್ದೀನಿ, ಯಾಕಂದರೆ ಗ್ರೀನ್ ಕಲರ್ ಬರಲಿ ಅನ್ನೋ ಒಂದು ರೀಸನ್ಗೋಸ್ಕರ.
ಪಾಲಕ್ ಸೊಪ್ಪು ಎಳೆಯದಾಗಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಯಾಕಂದರೆ ನಾರು ನಾರು ಥರ ಬಂದ್ಬಿಡುತ್ತೆ. ಸ್ವಲ್ಪ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಬಿಟ್ರೆ ಒಟ್ಟಿಗೆ ಪೇಸ್ಟ್ ರೆಡಿ ಆಗುತ್ತೆ. ನಾವು ಬಿರಿಯಾನಿ ಯಾವಾಗಲೇ ಮಾಡಬೇಕು ಅಂದರೂ ಅಷ್ಟೇ ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ತಕ್ಷಣಕ್ಕೆ ಅವಾಗ ತಾನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಅವಾಗ ಹಾಕಿದ್ರೆ ಅದಿನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ಇದು ತಣ್ಣಗಾಗಿದೆ. ಇವಾಗ ಇದನ್ನು ಪೌಡ್ರು ಮಾಡ್ಕೋತಾ ಇದ್ದೀನಿ. ನೋಡಿ, ಗರಂ ಮಸಾಲ ಹೋಮ್ ಮೇಡು ರೆಡಿ ಆಯಿತು. ಇದೇ ರೀತಿ ಅನೇಕ ಮಸಾಲೆಗಳನ್ನ ನಾವು ಮನೇಲೇ ಮಾಡ್ಕೋಬೋದು, ಹೊರ್ಗಡೆಯಿಂದ ತರೋವಂಥ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜೊತೆಗೆ ತುಪ್ಪ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಟನ್ ಬಿರಿಯಾನಿಗೆಲ್ಲ ಆಲ್ಮೋಸ್ಟು ಸ್ವಲ್ಪ ತುಪ್ಪನೇ ಬಳಸೋದು ಜಾಸ್ತಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನೋಡ್ತಾಯಿದ್ರಿ, ಇಲ್ಲಿ ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ನಾನು ತುಪ್ಪವನ್ನು ಬಳಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದಕ್ಕೆ ನೋಡಿ ಜೀರಿಗೆ ಮತ್ತು ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಕಲ್ಲುವ್ವ ಪ್ರತಿಯೊಂದು ಹಾಕಿದ್ದೀನಿ. ಸ್ವಲ್ಪ ಕ್ವಾಂಟಿಟಿಲಿ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆಲಿ ಡೀಪ್ ಫ್ರೈ ಆಗೋದಕ್ಕಿಂತ ಸ್ವಲ್ಪ ಸೆಮಿ ಫ್ರೈ ಅಂತ ಹೇಳ್ತೀವಿ, ಅದು ಸ್ವಲ್ಪ ಆಯಿಲ್ ಕಾದಾಗಲೇ ಹಾಕಿದ್ರೆ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ಸಕ್ಕತ್ತಾಗಿರುತ್ತೆ. ನಾವು ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಅದು ಸೀದೋಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಸ್ಪೈಸಸ್ಗಳು. ಈ ಈರುಳ್ಳಿನೂ ಅಷ್ಟೇ ನಾನಿಲ್ಲಿ 2 ಬಳಸಿದ್ದೀನಿ. ನನಗೆ ರೆಡ್ ಆನಿಯನ್ ಕಂಪ್ಲೀಟ್ಲಿ ಇಷ್ಟ ಇಲ್ಲ, ಬಟ್ ಇವಾಗ ಅದೇ ಇರೋದ್ರಿಂದ ಮನೆಯಲ್ಲಿ ಅದನ್ನೇ ಬಳಸ್ತಾ ಇದ್ದೀನಿ. ಆನಿಯನ್ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಆನಿಯನ್ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂದರೆ ಬಿರಿಯಾನಿ ಏನಾಗುತ್ತೆ ಅಷ್ಟು ಫ್ಲೇವರ್ ಕೊಡೋದಿಲ್ಲ. ಮತ್ತು ಇವಾಗ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ನೋಡಿ, ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಹುರ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿಗೆ, ಆದರೆ ಕಹಿ ಇರಬಾರ್ದಷ್ಟೇ. ಕಹಿ ಇರಬಾರ್ದು ಅಂದರೆ ನೀವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೆ ಅರ್ಧ ಈರುಳ್ಳಿ ಬೆಂದಾಗಲೇ ಈ ರೀತಿ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಾಂದರೆ ಏನಾಗುತ್ತೆ, ಕೆಲವೊಂದು ನಾಟಿ ಸೊಪ್ಪೇ ಆಗಿರುತ್ತೆ, ಆದರೆ ಕಹಿ ಬಿಟ್ಕೊಬಿಡುತ್ತೆ. ನಾವು ಅನ್ಕೋತೀವಿ ಬಿರಿಯಾನಿ ಎಲ್ಲ ಆದಮೇಲೆ ಅದು ಕಹಿ ಕಹಿ ಹೊಡಿತಾ ಇರುತ್ತೆ. ಹಾಗಾಗಿ ನೀವು ಬಿರಿಯಾನಿ ಮಾಡಬೇಕಾದ್ರೆ ಈ ಟಿಪ್ಸನ್ನು ಫಾಲೋ ಅಪ್ ಮಾಡಿ. ನಾನಿಲ್ಲಿ ಕಸ್ತೂರಿ ಮೇಥಿಯನ್ನೆಲ್ಲ ಉಪಯೋಗಿಸ್ತಾ ಇಲ್ಲ, ಡೈರೆಕ್ಟಾಗಿ ಮೆಂತ್ಯ ಸೊಪ್ಪನ್ನೇ ಉಪಯೋಗಿಸ್ತಾ ಇದ್ದೀನಿ. ಫೈನಲಾಗಿ ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಾ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ನನ್ನ ಮಗಳು ಖಾರ ತಿನ್ನಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಹಾಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದು ಕೂಡ ನಾನು ಸ್ಪೈಸಸ್ಗಳನ್ನ ಬಳಸ್ತಾ ಇಲ್ಲ, ಗರಂ ಮಸಾಲ ಹೋಮ್ ಮೇಡೇ ಮಾಡ್ಕೊಂಡಿರೋದ್ರಿಂದ. ಜೊತೆಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಇಲ್ಲಿ ಮೆಣ್ಸಿನ್ಕಾಯಿನ ನೀವು ರುಬ್ಬೋದಕ್ಕೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಸ್ಲೈಸ್ ಮಾಡಿಬಿಟ್ಟು ಕೂಡ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ನಾನು ಇಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ.
ಒಬ್ಬೊಬ್ಬರು ಒಂದೊಂದು ರೀತಿ ಬಿರಿಯಾನಿಗಳನ್ನ ರೆಡಿ ಮಾಡ್ತಾರೆ. I think ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದೇ ಇರುತ್ತೆ, ಆದರೆ ಅವ್ರು ಮಾಡೋ ಮೆಥಡ್ ಆಗಿರ್ಬೋದು, ಫ್ರೈ ಮಾಡೋ ಟೈಮಿಂಗ್ಸ್ ಆಗಿರಬಹುದು, ಅದೆಲ್ಲ ಒಂದೊಂದು ಶೈಲಿ ಅಂತಲೇ ಹೇಳ್ಬೋದು. ಅದಕ್ಕೆ ಕೈ ರುಚಿ ಅಂತ ಹೇಳ್ತಾರೆ. ಇವಾಗ ನಾನಿಲ್ಲಿ ಪುದೀನ, ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಸ್ಮೆಲ್ ಹೋಗೋ ಅಷ್ಟು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿರಿಯಾನಿಲಿ ಮೇಯ್ನಾಗಿ ಏನು ಇರುತ್ತೆ ಅಂದರೆ ಎಣ್ಣೆ ಚೆನ್ನಾಗಿ ಹಾಕಬೇಕು. ಜೊತೆಗೆ ಈ ರೀತಿ ಮಸಾಲೆ ಹಾಕಿದಾಗ ನಾವು ಏನು ಮಾಡ್ತೀವಿ, ಹುರ್ಕೋಬೇಕು ಎಣ್ಣೆಲಿ. ಆವಾಗ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಬಿರಿಯಾನಿಗೆ ಆ ರೈಸು ಚೆನ್ನಾಗಿ ಕುಕ್ಕಾಗಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿನೂ ಅಷ್ಟೇ ಹಾಕಿದ್ರೆ ಕಲರ್ ಚೆನ್ನಾಗಿ ಕೊಡುತ್ತೆ. ಯಾವಾಗಲೂ ಅಷ್ಟೇ ಅರಿಶಿನ ಪುಡಿ, ಗರಂ ಮಸಾಲೆ, ಹಚ್ಕಾರದ ಪುಡಿ ಹಾಕಿದಾಗ ನಾವು ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಅಷ್ಟು ಹಸಿ ವಾಸನೆ ಹೊಡೆಯೋದಿಲ್ಲ. ಇಲ್ಲಾಂದರೆ ಅದೇನಾಗುತ್ತೆ, ನಾವು ಸರಿಯಾಗಿ ಹುರಿಲಿಲ್ಲ ಮಾಡಲಿಲ್ಲ ಅಂದರೆ ಬಿರಿಯಾನಿಲಿ ಟೇಸ್ಟೇ ಬರೋದಿಲ್ಲ. ನಾನು ಸುಮಾರು ಸತಿ ಟ್ರೈ ಮಾಡಿದ್ದೀನಿ, ಫೈನಲಾಗಿ ಅರ್ಥ ಆಗಿರೋದಿಷ್ಟೇ, ಫ್ರೈ ಮಾಡಿದ್ರೆ ಮಾತ್ರ ಅದರಲ್ಲಿ ಟೇಸ್ಟ್ ಚೆನ್ನಾಗಿ ಬರೋದು ಅಂತ. ಇವಾಗ ಇದೆಲ್ಲ ಆಯಿತು. ನಾನು ಹೋಮ್ ಮೇಡ್ ಗರಂ ಮಸಾಲ ಮಾಡ್ಕೊಂಡಿದ್ದೆ ನೋಡಿ, ಅದು 1.5 ಸ್ಪೂನ್ ಆಗೋಷ್ಟು ಹಾಕೋತಾ ಇದ್ದೀನಿ. ನಿಮ್ಮ ಟೇಸ್ಟ್ ಎಷ್ಟು ಬೇಕೋ, ನೀವು ಎಣ್ಣೆ ಹಾಕ್ದಾಗ್ಲೂ ನೀರು ಹಾಕ್ದಾಗ್ಲೂ ಕೂಡ ನಿಮ್ಗೆ ಗೊತ್ತಾಗುತ್ತೆ ಅಳತೆ, ಟೇಸ್ಟು, ಉಪ್ಪೆಲ್ಲ ನೀವು ನೋಡಬೇಕಲ್ಲ, ಆವಾಗಲೂ ಕೂಡ ನೀವು ನೋಡ್ಕೊಳ್ಳಿ ಸರಿಯಾಗಿ. ಆವಾಗ ಬೇಕು ಅಂದರೆ ಇನ್ನೊಂದು ಸ್ಪೂನ್ ಕೂಡ ಹಾಕೋಬಹುದು. ಒಂದು ಟೊಮೊಟೊ ಹಚ್ಚಿಟ್ಟಿದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಚಿಕನ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ದಪ್ಪದಾಗೆ ಹಚ್ಕೊಂಡಿದ್ದೀನಿ ಚಿಕನ್ನ. ರೆಡಿಯಾಗಿ ಅಂಗಡೀಲಿ ಏನು ಕೊಡ್ತಾರೋ ಅದೇ ಮೆಥಡಲ್ಲಿ ಹಾಕ್ತಾ ಇರೋದು ನಾನು, ಯಾವುದೇ ಮತ್ತೆ ಕಟ್ ಮಾಡಿ ಹಾಕ್ತಾಯಿಲ್ಲ. ಬಿರಿಯಾನಿಲೆಲ್ಲ ಸಣ್ಣ ಸಣ್ಣ ಪೀಸ್ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಪೀಸ್ಗಳು ಸ್ವಲ್ಪ ದಪ್ಪ ದಪ್ಪಕ್ಕಿದ್ರೇ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನೀವು ಉಪ್ಪು ಕೂಡ ಹಾಕೋಬಿಡಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು, ಪುಡಿ ಉಪ್ಪು ಯಾವಾಗಲೂ ಬಳಸಲ್ಲ, ನಾನ್ ವೆಜ್ಗೆಲ್ಲ ಕಲ್ಲುಪ್ಪೇ ಬಳಸೋದು. ಬಟ್ ನಾನು ಉಪ್ಪು ಸ್ವಲ್ಪ ನೋಡಿಕೊಂಡೆ ಹಾಕ್ತೀನಿ, ಜಾಸ್ತಿನೇ ಹಾಕೋದಿಲ್ಲ. ಇವಾಗ ಫೈನಲಾಗಿ ಇದು ಸ್ವಲ್ಪ ಫ್ರೈ ಆಗಬೇಕು, ಒಂದು ಅಟ್ಲೀಸ್ಟ್ 5 to 10 minutes ಆದರೂ ಫ್ರೈ ಆಗಬೇಕು. ಇವಾಗ ಸಪ್ರೇಟಾಗಿ ನಾನು ಬಿಸಿನೀರು ಕಾಯಿಸ್ಕೊಂಡಿದ್ದೆ. ಸೊ ಒಂದು ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ನೀರು ಹಾಕ್ತೀನಿ, ಯಾಕಂದರೆ ಚಿಕನ್ ಹಾಕಿರ್ತೀವಲ್ಲ ಹಾಗಾಗಿ. ಚಿಕನ್ ಇಲ್ಲ ಮಾಮೂಲಿ ಪಲಾವ್ ಆದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಈ ರೀತಿ. ಇದು ನೈಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಕಲರ್ ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ ನಿಮಗೆ, ಆದರೆ ಬಿರಿಯಾನಿ ಟೇಸ್ಟು ಚೆನ್ನಾಗಿತ್ತು, ಕಲರು ಚೆನ್ನಾಗಿತ್ತು ಅಂತಲೇ ಹೇಳಬಹುದು. ಒಂದು ಸ್ವಲ್ಪ ನೀರು ಕುದಿ ಬರಲಿ. ಬಿರಿಯಾನಿಗೆ ಯಾವಾಗಲೂ ಅಷ್ಟೇ ನೀರು ಕುದಿ ಬರಬೇಕು. ಆವಾಗ ನಾವು ಅಕ್ಕಿ ತೊಳೆದುಬಿಟ್ಟು ಹಾಕಿದ್ರೆ ಅಕ್ಕಿ ಚೆನ್ನಾಗಿ ಒಂದು ಒಳ್ಳೆ ಮೆಥಡಲ್ಲಿ ಕುಕ್ ಆಗುತ್ತೆ, ಯಾವುದೇ ರೀತಿಯಾದಂಥ ಕಟ್ಟಾಗಲ್ಲ, ಮುಳ್ಳಕ್ಕಿ ರೀತಿ ಆಗೋದಿಲ್ಲ.
ನಾನಿಲ್ಲಿ ನೋಡಿ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆನೇ ಅಕ್ಕಿ ತೊಗೋತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳೆದು ಬಿಟ್ಟು ಇವಾಗ ಅಕ್ಕಿನ ಹಾಕ್ತಾ ಇದ್ದೀನಿ. ನೀವು ಯಾವ ರೀತಿ ರೈಸ್ ಬೇಕಾದ್ರೂ ತೊಗೋಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡಬೇಕು. ಒಂದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಟು ನಂತರ ಲಿಡ್ ಹಾಕಿಬಿಟ್ಟು ನೋಡಿ ಫೈನಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೋಟೆಲ್ ಸ್ಟೈಲಲ್ಲಿ ಬರುತ್ತಲ್ಲ ಅದೇ ರೀತಿ ಬಿರಿಯಾನಿ ಆಗುತ್ತೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ಖಾರ ಇರಲಿಲ್ಲ ಅಲ್ವಾ. ನೀವು ಸ್ಪೈಸಸ್ಗೆ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ, ಮೆಣಸಿನ್ಕಾಯಿ ಪುಡಿ ಎಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ನೈಟ್ ಟೈಮ್ ಮಾಡ್ಕೊಂಡಿರೋದ್ರಿಂದ ಹೀಟ್ ಹಾಗೆ ಆಗುತ್ತೆ, ಚಿಕನ್ ಬೇರೆ ಹೀಟು. ಹಾಗಾಗಿ ನಾನಿಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನೂ ನಿಂಬೆಹಣ್ಣು ಹಿಂಡಿರಲಿಲ್ಲ, ಸೊ ಸಕ್ಕರೆನ ನೆನೆ ಹಾಕಿದ್ದೆ. ನೈಟ್ ಟೈಮು ಸ್ವಲ್ಪ ಕೋಲ್ಡು ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಮತ್ತು ಇಲ್ಲಿ ಚಿಕನ್ ಬಿರಿಯಾನಿ ಜೊತೆಗೆ ಕಬಾಬ್ ಮಾಡೋಣ ಅಂದ್ಬಿಟ್ಟು ಕಬಾಬ್ಗೆ ಕಲಸಿ ಇಡ್ತಾ ಇದ್ದೀನಿ. ಮತ್ತು ಮಿಕ್ಕಿತ್ತಲ್ಲ ಗರಂ ಮಸಾಲ ಪುಡಿ, ಅದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಇಡ್ತಾ ಇದ್ದೀನಿ, ಯಾಕಂದರೆ ಬೇಕು ಅಂದಾಗ ಯೂಸ್ ಮಾಡ್ಕೋಬಹುದು. ಇವಾಗ ನೈಟ್ ಟೈಮು ಸ್ವಲ್ಪ ಅವರೆಕಾಯಿ ಇತ್ತು, ಅದನ್ನು ಕೂಡ ಬಿಡಿಸ್ಬೇಕು. ಏನೇ ಕೆಲಸ ಇದ್ದರೂ ಕೂಡ ಅವರೆಕಾಯಿದು ಒಂದು ಸ್ವಲ್ಪ ಈ ಸೀಸನ್ ಆಗಿರೋದ್ರಿಂದ ಬಳಸೋದು ಚೆನ್ನಾಗಿರುತ್ತೆ. ಸೊ ಇವಾಗ ಅವರೆಕಾಯಿನ ಚೆನ್ನಾಗಿ ಬಿಡಿಸ್ಬಿಟ್ಟು ಕೆಲವೊಂದು ಸ್ವಲ್ಪ ಕೆಲಸಗಳು ಬ್ಯಾಲೆನ್ಸ್ ಇರುತ್ತೆ ಅಲ್ವ, ಅದನ್ನೆಲ್ಲ ಮಾಡಿಕೊಂಡು ಕೊನೆಯದಾಗಿ 9 ಗಂಟೆ 9:30 ಆದಾಗ ಇದನ್ನು ಬಿಡಿಸಿ ನೆನೆ ಹಾಕಿ ರಾತ್ರಿ ಹೊತ್ತು ಮಲ್ಕೊಬಿಟ್ರೆ ಬೆಳಗ್ಗೆ ಎದ್ದು ಚಿತ್ಕಿದವರೆ ಬೇಳೆ ಮಾಡ್ಕೋಬಹುದು ಅಂತ. ಕಬಾಬ್ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಕಬಾಬ್ ಮಾತ್ರ ಸಖತ್ತಾಗಿತ್ತು. ನಾನು ಬೇಕು ಅಂದರೆ ಯಾವಾಗಾದರೂ ಯಾವ ರೀತಿ ಮೆಥಡಲ್ಲಿ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಸ್ಪರ್ಶ ಅವ್ರದ್ದು ನಾನು ಕಬಾಬ್ ಪುಡಿನ ಉಪಯೋಗಿಸಿದ್ದು ಈ ಸರಿ. ಜಾಸ್ತಿ ಹೊತ್ತು ನೆನೆ ಹಾಕಲಿಲ್ಲ ಕಬಾಬ್ಗೆ, ಹಾಫ್ ಆನ್ ಅವರ್ ಅಷ್ಟೇ ನಾನು ನೆನೆ ಹಾಕಿದ್ದು. ಬಟ್ ಟೇಸ್ಟು ಚೆನ್ನಾಗಿತ್ತು ಆ್ಯಂಡ್ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ನೋಡ್ತಾ ಇದ್ದೀರಾ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾನು ತುಂಬ ದಿನ ಆದಮೇಲೆ ಕಬಾಬ್ ತಿಂತಾ ಇರೋದು, ತುಂಬ ಕ್ರೇವಿಂಗ್ಸ್ ಆಗ್ತಾಯಿತ್ತು ನೋಡಿದಾಗ. ಆ್ಯಂಡ್ ಈ ಥರ ಒಂದು ಪೇಪರ್ ರೋಲ್ ಕೂಡ ತರಿಸಿದ್ದೆ, ಬಟರ್ ಪೇಪರು. ಯಾವಾಗಾದ್ರು ನಾನ್ ವೆಜ್ ಮಾಡಿದಾಗ ನನ್ನ ಮಗ್ಳಿಗೆ ಆ ಥರ ತುಂಬ ಇಷ್ಟ ಆಗುತ್ತೆ ಅದೆಲ್ಲ ತರಿಸಿದ್ರೆ, ಹಾಗಾಗಿ ಅವಳಿಗೋಸ್ಕರ ತರಿಸಿದ್ದೆ ಅಷ್ಟೇ. ತುಂಬ ದಿನ ಆದಮೇಲೆ ನಾನ್ ವೆಜ್ ತಿಂತಾ ಇರೋದ್ರಿಂದ ಏನೇನೋ ಅನಿಸ್ತಾ ಇತ್ತು. ಬಟ್ ಅಷ್ಟು ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ತುಂಬ ದಿನ ಆದಮೇಲೆ ತಿಂತಾ ಇದ್ದೀವಲ್ವ, ಹಾಗಾಗಿ ಅದನ್ನ ನೋಡಿದಾಗ ತಿನ್ನಬೇಕು ಅನ್ನಿಸ್ತಿತ್ತು. ಆಮೇಲೆ ನಾವೇ ಮಾಡ್ಕೊಂಡು ನಾವೇ ತಿನ್ನಬೇಕು ಅಂದರು ಈ ಟೈಮಲ್ಲಿ ಆಗೋದಿಲ್ಲ. ಸ್ವಲ್ಪ ಅಷ್ಟೇ, ಇದು ಒಂದೇ ನಾನು ಒಂದು ಸತಿ ಮಾತ್ರ ಕಬಾಬ್ ಮಾಡಿದೆ, ಮತ್ತೆ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಬಿರಿಯಾನಿನೂ ಕೂಡ ಇತ್ತಲ್ಲ, ಅದು ಇದು ಎರಡು ಖಾಲಿ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಮಾಡಿದ್ದೀನಿ. ನೋಡ್ತಾ ಇದ್ದರೆ ತುಂಬ ಬಿಸಿ ಇದೆ, ಟೇಸ್ಟ್ ಮಾತ್ರ ಕರೆಕ್ಟಾಗಿದೆ, ಉಪ್ಪು ಖಾರ ಎಲ್ಲವೂ ಕೂಡ. ತಿಂದಾದ್ಮೇಲೆ ಡೈಜೆಷನ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ವಾಕ್ ಮಾಡಿದೆ.
ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ್ನಲ್ಲ, ಸೊ ಇನ್ನೂ 9 ಗಂಟೆ ಆಗಿತ್ತು ಅಂದ್ಬಿಟ್ಟು ಸ್ವಲ್ಪ ಅವರೆಕಾಯಿ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಅವರೆಕಾಯಿ ಬಿಡಿಸ್ತಾ ಇದ್ದೆ. ತುಂಬ ಹೊತ್ತು ಕೂತ್ಕೊಂಡು ಅವರೆಕಾಯಿ ಬಿಡಿಸೋದಕ್ಕೆ ಆಗೋದಿಲ್ಲ, ಬೆನ್ನು ನೋವು ಬಂದ್ಬಿಡುತ್ತೆ. ಹಾಗಾಗಿ ಕೂತ್ಕೊಂಡು, ಯಾಕಂದರೆ ಇದು ಸೊಗಡಿರುತ್ತೆ, ಮಕ್ಕಳ ಕೈಲೆಲ್ಲ ಕೊಟ್ಟರೆ ಅದು ಸ್ಕಿನ್ ರ್ಯಾಷಸ್ ಬಂದ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಕಿಚನಲ್ಲೇ ಕೂತ್ಕೊಂಡು ಅವರೆಕಾಯಿನ ಬಿಡಿಸ್ಕೋತಾ ಇದ್ದೆ. ಯಾಕಂದರೆ ಇವಾಗ ನೆನೆ ಹಾಕಿಬಿಟ್ರೆ ಅವರೆಕಾಯಿ ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ನೆನ್ಕೊಂಡಿರುತ್ತೆ, ಅದನ್ನು ಚಿಲುಕ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಬಿಡಿಸ್ತಾ ಬಿಡಿಸ್ತಾ ಎಷ್ಟೊಂದು ಕನಸುಗಳು ಬ್ಯಾಲೆನ್ಸ್ ಇವೆ, ಎಷ್ಟೊಂದು ಆಸೆಗಳು ಬ್ಯಾಲೆನ್ಸ್ ಇದೆ, ಎಷ್ಟೊಂದು ಅವಮಾನಗಳನ್ನ ನಾವು ಜೀವನದಲ್ಲಿ ಅನುಭವಿಸಿದ್ದೀವಿ. ಸೊ ಅದೆಲ್ಲವೂ ಕೂಡ ರೀಕಾಲ್ ಆಗ್ತಾಯಿತ್ತು. ಸೊ ಅವಮಾನ ಮಾಡಿದವರೆಲ್ಲ ದೊಡ್ಡವರಲ್ಲ, ಅವಮಾನ ಮಾಡಿಸ್ಕೊಂಡವರೆಲ್ಲ ಚಿಕ್ಕವರಲ್ಲ. ಅವ್ರಿಗೊಂದು ಟೈಮ್ ಬಂದರೆ ಎಲ್ಲವೂ ಕೂಡ ಚೇಂಜಸ್ ಆಗೇ ಆಗುತ್ತೆ. ಸೊ ಅವಮಾನ ಮಾಡ್ತಾಯಿರಲಿ, ಅದೇನು ತೊಂದರೆ ಇಲ್ಲ. ಯಾರು ಯಾವ ಕಾರಣಕ್ಕೆ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಲ್ಲಿ ನಮ್ಮ ತಪ್ಪಿತ್ತಾ ತಪ್ಪಿಲ್ವಾ, ಸುಮ್ಮನೆ ಅವಮಾನಗಳಾಗ್ತಿದೆಯಾ, ಸೊ ನಾವು ನಮ್ಮ ಲೈಫಲ್ಲಿ ಎಷ್ಟು ಚೇಂಜಸ್ ಮಾಡ್ಕೋಬಹುದು, ಪ್ರತಿಯೊಂದನ್ನು ನಾವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಯಾಕಂದರೆ ಇನ್ನು ಹೊಸ ದಿನಗಳು ಬರ್ತಾಯಿದೆ, ಇನ್ಮೇಲೆ ಎಲ್ಲರಿಗೂ ಹೊಸ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದು ಹೊಸ ಹೆಜ್ಜೆ ಇಡಲಿ ಅಂತ ನಾನು ಆಶಿಸ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care, bye.